ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ಕನ್ನಡ ರಿಯಲ್ ಫ್ಯಾಕ್ಟ್ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಈ ವಿಡಿಯೋದಲ್ಲಿ ಅಕ್ಟೋಬರ್ ಒಂದು ಎರಡು ಸಾವಿರದ ಹದಿನೆಂಟರಂದು ನಡೆದ R R B D group ಪರೀಕ್ಷೆಯ ಎಲ್ಲ ಶಿಫ್ಟ್ನಲ್ಲಿ ನಡೆದಿರ್ತಕ್ಕಂತಹ ಪ್ರಶ್ನೋತ್ತರಗಳು, ಅಂದರೆ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳನ್ನು ನೀಡಲು ಪ್ರಯತ್ನಿಸಿರುತ್ತೇವೆ. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರ ಮೂಲಕ ಇಂತಹ ಯಾವುದೇ ಒಂದು ಹೊಸ ಲೇಟೆಸ್ಟ್ ವಿಡಿಯೋಗಳನ್ನು ನಾವು ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಗಳ ಮೂಲಕ ಬರುತ್ತದೆ. ಮತ್ತು ಈ ನಮ್ಮ ಒಂದು ಸಣ್ಣ ಪ್ರಯತ್ನಕ್ಕೆ ನೀವು ಒಂದು ಲೈಕನ್ನು ನೀಡುವುದರ ಮೂಲಕ ಪ್ರೋತ್ಸಾಹಿಸಬಹುದು. ಖಾತರ್ನ ಕರೆನ್ಸಿಯ ಹೆಸರೇನು ಅಥವಾ name the currency of Qatar? Uttara riyal. ಮುಂದಿನ ಪ್ರಶ್ನೆ, ಬಾಂಗ್ಲಾದೇಶದ ಪ್ರಸಕ್ತ ಅಧ್ಯಕ್ಷರು ಯಾರು ಎಂದು ಕೇಳಿರ್ತಾರೆ. ಉತ್ತರ ಅಬ್ದುಲ್ ಹಮೀದ್ ಎಂಬತಕ್ಕಂಥವರು ಬಾಂಗ್ಲಾದೇಶದ ಪ್ರಸಕ್ತ ಅಧ್ಯಕ್ಷರಾಗಿರುತ್ತಾರೆ. ಹುಣಸೆ ಹಣ್ಣಿನಲ್ಲಿ ಯಾವ ರೀತಿಯ ಆಸಿಡ್ ಕಂಡುಬರುತ್ತದೆ ಅಥವಾ which type of the acid is found in tamarind? Uttara tartaric acid. ಯಾವ ರಾಜ್ಯವು ರೂಪ್ ಶ್ರೀ ಯೋಜನಾ ಯೋಜನೆಯನ್ನು ಪ್ರಾರಂಭಿಸಿದೆ? ಉತ್ತರ ಪಶ್ಚಿಮ ಬಂಗಾಳವು ರೂಪ್ ಶ್ರೀ ಯೋಜನಾ ಯೋಜನೆಯನ್ನು ಪ್ರಾರಂಭಿಸಿರುತ್ತದೆ. Which state has launched the Roopshree Yojana ಎಂದು ಕೇಳಿರುತ್ತಾರೆ. ಇದಕ್ಕೆ ಉತ್ತರ ವೆಸ್ಟ್ ಬೆಂಗಾಲ್. ಹೂಗಳ ವ್ಯಾಲಿ ಎಂದು ಪ್ರಸಿದ್ಧಿ ಪಡೆದಿರುವ ನ್ಯಾಷನಲ್ ಪಾರ್ಕ್ ಭಾರತದ ಯಾವ ರಾಜ್ಯದಲ್ಲಿದೆ? ಉತ್ತರ ಹೂಗಳ ವ್ಯಾಲಿ ನ್ಯಾಷನಲ್ ಪಾರ್ಕ್ ಉತ್ತರಾಖಂಡದಲ್ಲಿರುತ್ತದೆ. Flowers Valley National Park is located in which state of India? Answer Uttarakhand. Nokia ಕಂಪನಿಯು ಯಾವ ದೇಶದಲ್ಲಿದೆ ಎಂದು ಕೇಳಿರ್ತಾರೆ. ಉತ್ತರ ನೋಕಿಯಾ ಕಂಪನಿಯು ಫಿನ್ಲ್ಯಾಂಡ್ ದೇಶದಲ್ಲಿರುತ್ತದೆ. Nokia company is of which country? Answer Finland. Orissa ರಾಜ್ಯದ ಗವರ್ನರ್ ಯಾರು ಎಂದು ಕೇಳಿರ್ತಾರೆ. ಉತ್ತರ ಒರಿಸ್ಸಾ ರಾಜ್ಯದ ಗವರ್ನರ್ ಗಣೇಶಿ ಲಾಲ್.
Who is the current governor of Odisha? Answer Ganeshi Lal. Mount Everest ಶಿಖರವನ್ನು ನಾಲ್ಕು ಬಾರಿ ಹತ್ತಿರ್ತಕ್ಕಂತಹ ವ್ಯಕ್ತಿ ಯಾರು? ಉತ್ತರ ಎಲ್ ಆರ್ ಸಿಂಗ್. ಇವರು ಮೌಂಟ್ ಎವರೆಸ್ಟನ್ನು ನಾಲ್ಕು ಬಾರಿ ಹತ್ತಿರ್ತಾರೆ. Who climbed the Mount Everest four times? Answer L R Singh. ಇವಿಷ್ಟು ಸಾಮಾನ್ಯ ಜ್ಞಾನದಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆಗಳು. ಇನ್ನು R R B D group ಪರೀಕ್ಷೆಯ ಒಂದು ಅಕ್ಟೋಬರ್ ಎರಡು ಸಾವಿರದ ಹದಿನೆಂಟರಂದು ಜನರಲ್ ಸೈನ್ಸ್ ಅಂದರೆ ವಿಜ್ಞಾನದಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆಗಳನ್ನು ನೋಡೋಣ. ವಿನಿಗರ್ನ ಪಿ ಎಚ್ ಮೌಲ್ಯ ಏನು? ಉತ್ತರ ವಿನಿಗರ್ನ ಪಿ ಎಚ್ ಮೌಲ್ಯ ಎರಡು ಪಾಯಿಂಟ್ ನಾಲ್ಕರಿಂದ ಎರಡು ಪಾಯಿಂಟ್ ಎಂಟು ಆಗಿರುತ್ತದೆ. P H value of vinegar. Answer two point four to two point eight. ಅಂಗಾಂಶ ಅಧ್ಯಯನವನ್ನು ಏನೆಂದು ಕರೆಯಲಾಗುತ್ತದೆ? ಉತ್ತರ ಅಂಗಾಂಶ ಅಧ್ಯಯನವನ್ನು ಹಿಸ್ಟಾಲಜಿ ಎಂದು ಕರೆಯಲಾಗುತ್ತದೆ. Study of tissue is known as? Answer histology. ವಿದ್ಯುತ್ನ ಎಸ್ ಐ ಘಟಕ ಯಾವುದು? ಉತ್ತರ ವಿದ್ಯುತ್ನ S I unit watt. What is the S I unit of power? Answer watt. ಮನುಷ್ಯನ ದೇಹದಲ್ಲಿರುವ ದೊಡ್ಡ ಅಂಗ ಯಾವುದು? ಉತ್ತರ liver. Name the largest organ of the human being. Answer liver. ಇದು ಗಣಿತದ ಪ್ರಶ್ನೆಯಾಗಿರುತ್ತದೆ. ಇದಕ್ಕೆ ಉತ್ತರವನ್ನು ಮಾತ್ರ ನೀಡಲಾಗಿರುತ್ತದೆ. ಶೇಕಡ ಮೂವತ್ತು ಪುರುಷರು ಗ್ರಾಮದಲ್ಲಿ ವಾಸಿಸುತ್ತಾರೆ. ಗ್ರಾಮದ ಒಟ್ಟು ಜನಸಂಖ್ಯೆಯ ಆರು ಸಾವಿರದ ಆರುನೂರು ಆಗಿದ್ದರೆ ಗ್ರಾಮದಲ್ಲಿ ವಾಸಿಸುತ್ತಿರುವ ಪುರುಷರ ಸಂಖ್ಯೆ ಎಷ್ಟು? ಉತ್ತರ ಸಾವಿರದ ಒಂಬೈನೂರ ಎಂಬತ್ತು ಪುರುಷರು. ಈ ಸರಣಿಯಿಂದ ಬೆಸ ಸಂಖ್ಯೆಯನ್ನು ಹುಡುಕಿ, ಅಂದರೆ ಆಡ್ ನಂಬರ್. ಸಂಖ್ಯೆ ಹನ್ನೆರಡು, ಇಪ್ಪತ್ತೆಂಟು, ಮೂವತ್ತು, ಮೂವತ್ತೊಂಬತ್ತು ಮತ್ತು ನಲವತ್ತೆಂಟು. ಉತ್ತರ ಬೆಸ ಸಂಖ್ಯೆ ಇಪ್ಪತ್ತ ಎಂಟು ಆಗಿರುತ್ತದೆ.
ಅರವತ್ತ ಐದು, ಅರವತ್ತ ಒಂಬತ್ತು, ಅರವತ್ತ ಮೂರು ಮತ್ತು ಅರವತ್ತಾರರಿಂದ ಬೆಸ ಸಂಖ್ಯೆಯನ್ನು ಹುಡುಕಿ. ಉತ್ತರ ಅರವತ್ತ ಆರು ಬೆಸ ಸಂಖ್ಯೆಯಾಗಿರುತ್ತದೆ. ಜುಲೈ ಒಂದು ಎರಡು ಸಾವಿರದ ಹದಿನೆಂಟರಂದು I C I C I ಬ್ಯಾಂಕಿನ ಅಧ್ಯಕ್ಷರಾಗಿ ನೇಮಕಗೊಂಡವರು ಯಾರು? ಉತ್ತರ Girish Chander. Who is appointed as the chairman of I C I C I Bank on first July two thousand eighteen? Answer Girish Chander. ಎರಡು ಸಾವಿರದ ಹದಿನೇಳರ ಬ್ಯಾಡ್ಮಿಂಟನ್ ಅವಾರ್ಡನ್ನು ಯಾರಿಗೆ ನೀಡಿ ಗೌರವಿಸಲಾಯಿತು? ಉತ್ತರ Nozomi Okuhara. Who is honoured with the badminton award two thousand seventeen? Answer Nozomi Okuhara. Apple ಕಂಪನಿಯ ಸಿಇಒ ಯಾರು ಅಥವಾ who is the C E O of Apple? ಉತ್ತರ ಟೈಮ್ ಕುಕ್ ಎಂತಕ್ಕಂಥವರು ಆಪಲ್ ಕಂಪನಿಯ ಸಿಇಒ ಆಗಿರುತ್ತಾರೆ. Who is the current chief minister of Gujarat? Answer Vijay Rupani. ಗುಜರಾತ್ನ ಪ್ರಸ್ತುತ ಮುಖ್ಯಮಂತ್ರಿ ಯಾರು? ಉತ್ತರ ಗುಜರಾತಿನ ಪ್ರಸ್ತುತ ಮುಖ್ಯಮಂತ್ರಿ Vijay Rupani. Where is the Nainital Lake? Answer United Kingdom ಅಥವಾ ಯು ಕೆ. ನ್ಯಾನಿಟಲ್ ಸರೋವರವು ಎಲ್ಲಿದೆ? ಉತ್ತರ ಯುನೈಟೆಡ್ ಕಿಂಗ್ಡಮ್ ಅಥವಾ U K. Name the tree which is largest in the world. Answer Eucalyptus. ಜಗತ್ತಿನಲ್ಲಿ ದೊಡ್ಡದಾದ ಮರದ ಹೆಸರೇನು? ಉತ್ತರ ಯುಕೆಲಿಪ್ಟಸ್. ಇದು ಒಂದು ನೀಲಗಿರಿ ಜಾತಿಗೆ ಸೇರಿದ ಹೂವು ಬಿಡುವ ಮರವಾಗಿರುತ್ತದೆ. On which date is G S T implement in India? Answer one July two thousand seventeen. ಯಾವ ದಿನಾಂಕದಂದು ಭಾರತದಲ್ಲಿ ಜಿ ಎಸ್ ಟಿಯನ್ನು ಅಳವಡಿಸಲಾಗಿದೆ? ಉತ್ತರ ಒಂದನೆಯ ತಾರೀಕು ಜುಲೈ ಎರಡು ಸಾವಿರದ ಹದಿನೇಳರಂದು ಜಿ ಎಸ್ ಟಿಯನ್ನು ಅಳವಡಿಸಲಾಯಿತು.
Where is the headquarter of World Bank is located? Answer Washington D C. ವಿಶ್ವ ಬ್ಯಾಂಕಿನ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ? ಉತ್ತರ ವಿಶ್ವ ಬ್ಯಾಂಕಿನ head quarters Washington D C. Sukanya Samriddhi ಯೋಜನೆಯ ಅಡಿಯಲ್ಲಿ ಕನಿಷ್ಠ ಪ್ರೀಮಿಯಂ ಡ್ಯಾಶ್. ಉತ್ತರ ಇನ್ನೂರ ಐವತ್ತು ರೂಗಳಿಂದ ಸಾವಿರ ರೂಗಳವರೆಗೆ. ಎರಡು ಸಾವಿರದ ಹದಿನೆಂಟರ ಸಾಕ್ಷರತಾ ವಾರದ ವಿಷಯವೇನು? ಉತ್ತರ ರೀಡ್ ಟು ಸಕ್ಸೀಡ್ ಎಂಬತಕ್ಕಂಥದ್ದು ಸಾಕ್ಷರತಾ ವಾರದ ವಿಷಯವಾಗಿರುತ್ತದೆ. ಇ ಗವರ್ನೆನ್ಸ್ನಲ್ಲಿನ ಗಮನಾರ್ಹ ಕೆಲಸಕ್ಕಾಗಿ ವರ್ಷದ ಮುಖ್ಯಮಂತ್ರಿ ಪ್ರಶಸ್ತಿಯನ್ನು ಯಾವ ಮುಖ್ಯಮಂತ್ರಿಯವರಿಗೆ ನೀಡಲಾಗಿದೆ? ಉತ್ತರ ವಸುಂಧರಾ ರಾಜೆ. ಇವರು ರಾಜಸ್ಥಾನದ ಮುಖ್ಯಮಂತ್ರಿಯಾಗಿರುತ್ತಾರೆ. P V Sindhu her full name Pusarla Venkata Sindhu is an ace shuttler and silver medalist at two thousand sixteen. She is from Andhra Pradesh. Who is the chairman of the Economic Adviser Council to the Prime Minister? Answer Bibek Debroy. ಮಯನ್ಮಾರ್ನ ರಾಷ್ಟ್ರೀಯ ಪಕ್ಷಿ ಯಾವುದು? ಉತ್ತರ ಗ್ರೇ ನವಿಲು ಅಥವಾ ಸೈಂಟಿಫಿಕ್ ನೇಮ್ ಫೆಸೆಂಟ್. ಫಿಫಾ ಎರಡು ಸಾವಿರದ ಹದಿನೆಂಟರ ವಿಶ್ವಕಪ್ ಯಾವಾಗ ಪ್ರಾರಂಭವಾಯಿತು? ಉತ್ತರ ಜೂನ್ ಹದಿನಾಲ್ಕು ಎರಡು ಸಾವಿರದ ಹದಿನೆಂಟರಂದು ಫಿಫಾ ವಿಶ್ವಕಪ್ ಪ್ರಾರಂಭವಾಯಿತು. ಯಾವ ತರಕಾರಿಗಳಲ್ಲಿ ವಿಟಮಿನ್ ಎ ಸಿಗುತ್ತದೆ? ಉತ್ತರ ಕ್ಯಾರೆಟ್ ತರಕಾರಿಯಲ್ಲಿ ವಿಟಮಿನ್ ಎ ಸಿಗುತ್ತದೆ. ಭಾರತದ ಪ್ರಸ್ತುತ ಕ್ರೀಡಾ ಸಚಿವರು ಯಾರಾಗಿರುತ್ತಾರೆ? ಉತ್ತರ ರಾಜವರ್ಧನ್ ಸಿಂಗ್ ರಾಥೋಡ್ ಎಂಬತಕ್ಕಂಥವರು ಭಾರತದ ಪ್ರಸ್ತುತ ಕ್ರೀಡಾ ಸಚಿವರಾಗಿರುತ್ತಾರೆ. ವಿವೋ ಮೊಬೈಲ್ನ ರಾಯಭಾರಿ ಯಾರು? ಉತ್ತರ ಅಮೀರ್ ಖಾನ್ ರವರು ವಿವೋದ ಬ್ರಾಂಡ್ ಅಂಬಾಸಿಡರ್ ಆಗಿರುತ್ತಾರೆ.
ಪ್ರಸ್ತುತ ಲೋಕಸಭೆಯ ಸ್ಪೀಕರ್ ಯಾರಾಗಿರುತ್ತಾರೆ? ಉತ್ತರ ಸುಮಿತ್ರಾ ಮಹಾಜನ್ ಇವರು ಪ್ರಸ್ತುತ ಲೋಕಸಭೆಯ ಸ್ಪೀಕರ್ ಆಗಿರುತ್ತಾರೆ. ಯಾವ ಗ್ರಹವನ್ನು ಭೂಮಿಯ ಅವಳಿ ಗ್ರಹ ಎಂದು ಕರೆಯುತ್ತಾರೆ? ಉತ್ತರ ಶುಕ್ರ ಗ್ರಹವನ್ನು ಭೂಮಿಯ ಅವಳಿ ಗ್ರಹ ಎಂದು ಕರೆಯುತ್ತಾರೆ. ಯಾವ ವಾತಾವರಣವು ಓಜೋನ್ ಪದರವನ್ನು ಹೊಂದಿದೆ? ಉತ್ತರ ವಾಯುಮಂಡಲವು ಓಝೋನ್ ಪದರವನ್ನು ಹೊಂದಿದೆ. ಭೂಕಂಪನದ ಅಧ್ಯಯನಕ್ಕೆ ಸಂಬಂಧಿಸಿದ ಭೂವಿಜ್ಞಾನದ ಶಾಖೆ ಡ್ಯಾಶ್ ಎನ್ನಲಾಗಿದೆ. ಉತ್ತರ ಸಿಸ್ಮೋಗ್ರಾಫ್ ಎಂದು ಕರೆಯುತ್ತಾರೆ. ಹೇಮಾವತಿ, ಭವಾನಿ ಮತ್ತು ಅಮರಾವತಿ ಯಾವ ನದಿಯ ಉಪನದಿಗಳಾಗಿವೆ? ಉತ್ತರ ಕಾವೇರಿ. ಸ್ನೇಹಿತರೆ, ಇವಿಷ್ಟು ಅಕ್ಟೋಬರ್ ಒಂದು ಎರಡು ಸಾವಿರದ ಹದಿನೆಂಟರಂದು ನಡೆದ ರೈಲ್ವೆ ಇಲಾಖೆಯ ಡಿ ಗ್ರೂಪ್ ಪ್ರಶ್ನೆ ಪತ್ರಿಕೆಯ ಸಾಮಾನ್ಯ ಜ್ಞಾನದ ಪ್ರಶ್ನೆಗಳಾಗಿರುತ್ತವೆ. ಧನ್ಯವಾದಗಳು ಸ್ನೇಹಿತರೆ.